ಸರ್ಕಾರಿ ಪ್ರೌಢಶಾಲೆ ಮಾಳೆಗಾಂವ್ನಲ್ಲಿ ಸಹ ಶಿಕ್ಷಕನಾಗಿ ಸಲ್ಲಿಸ್ತಾ ಇದ್ದೇನೆ. ಈ ನಿನ್ನೆ ನಡೆದಂಥ ಗಣರಾಜ್ಯೋತ್ಸವದಲ್ಲಿ ನಮ್ಮ ಶಾಲೆ ಮುಖ್ಯ ಗುರುಗಳು ಒಂದು ಧ್ವಜಾರೋಹಣ ಮಾಡಿದ ನಂತರ, ಮಕ್ಕಳನ್ನು ಊರು ಸುತ್ತ ಸುತ್ತಕೊಂಡು ಬಂದ ನಂತರ, ನಾನು ಹೋಗುವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ನಮನವನ್ನು ಸಲ್ಲಿಸುವಾಗ ನನ್ನ ಕಾಲಿನಲ್ಲಿ ಪಾದರಕ್ಷೆಗಳು ಇದ್ದು, ಇದು ಉದ್ದೇಶಪೂರ್ವಕವಾಗಿ ನಾನು ಏನೂ ಮಾಡಿದ್ದಿಲ್ಲ. ಆ, ಏನೋ ಒಂದು ಗಡಿಬಿಡಿಯಲ್ಲಿ ಪಾದರಕ್ಷೆಗಳು ಹಾಗೆ ಉಳಿದ್ವು. ಅದಕ್ಕೆ ಈ ಒಂದು ಉದ್ದೇಶಪೂರ್ವಕವಲ್ಲದಂತಹ ಒಂದು ದೃಶ್ಯವನ್ನು ತಾವು ನೋಡಿದ್ದೀರಿ. ಅದಕ್ಕೆ ತಮ್ಮಲ್ಲಿ ನಾನು ಮನಸಾಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ತಪ್ಪನ್ನು ತಾವು ಮನ್ನಿಸಿ ನನ್ನನ್ನು ಕ್ಷಮಿಸಬೇಕು ಇದೊಂದು ಸಲ ಅಂಥೇಳಿ ಕೇಳ್ಕೊತಾ ಇದ್ದೇನೆ.
ಮೊಹಮ್ಮದ್ ರಿಹಾನ್ ಸಿ, ಸರ್ಕಾರಿ ಪ್ರೌಢಶಾಲೆ ಮಾಳಿಗಾಂವ್ನ ಮುಖ್ಯ ಶಿಕ್ಷಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ, ನಿನ್ನೆ ಗಣರಾಜ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಎಲ್ಲ ಮುಗ್ದಿದ ನಂತರ ಆ, ಎಲ್ಲ ಮನೆ ಹೋಗೋ ವೇಳೆಯಲ್ಲಿ ಆ, ನಮ್ಮ ಸ ಶಿಕ್ಷಕರಾದಂಥ ಸುರೇಶ್ರವರು ಆ, ಹೋಗೋ ವೇಳೆಯಲ್ಲಿ ಒಂದು ಫೋಟೋ ತೆಗೆದುಕೊಳ್ಬೇಕು ಅಂಥೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ಭಾವಚಿತ್ರದ ಹತ್ತಿರ ನಿಂತು ಫೋಟೋ ತೆಕ್ಕೊಳ್ತಾ ಇದ್ದರು. ಏನೋ ತಪ್ಪಿ ಅವರು ಆ, ಕಾಲಲ್ಲಿ ಅದೇ ರೀತಿಯಾಗಿ ಪಾದರಕ್ಷೆಗಳು ಉಳಿದಿದ್ದು. ಆ, ಅದಕ್ಕಾಗಿ ಅದು ಏನು ಉದ್ದೇಶಪೂರ್ವಕವಾಗಿ ಆಗಲಿಲ್ಲ, ಜಸ್ಟ್ ಏನೋ ಅಪ್ಪಿತಪ್ಪಿ ಆಯಿತು ಅವರಿಂದ. ಆ, ಹೋಗುವ ವೇಳೆಯಲ್ಲಿ ಆ, ಗಡಬಡಿಯಲ್ಲಿ ಆಗಿದೆ. ಅದಕ್ಕಾಗಿ ಅವರು ಎಲ್ರಿಗೂ ಕ್ಷಮೆಯನ್ನು ಕೇಳಿಕೊಂಡಿದ್ದಾರೆ. ಆ, ಯಾವುದೇ ರೀತಿಯ ಒಂದು ಉದ್ದೇಶದಿಂದ ಇದು ಮಾಡಬೇಕು ಅನ್ನೋದನ್ನು ಅವ್ರು ಮಾಡಲಿಲ್ಲ. ಆಗಿದೆ, ತಪ್ಪಾಗಿದೆ ಅಂತೇಳಿ ಅವ್ರು ಎಲ್ಲರಿಗೆ, ಯಾರ್ಯಾರಿಗೆ ನೋವಾಗಿದೆ ಅವರೆಲ್ಲರಿಗೂ ಅವರು ಕ್ಷಮೆ ಕೇಳಿಕೊಂಡಿದ್ದಾರೆ. ಆ,